ಮಂಗಳೂರಿನ ಹದಿನೇಳರ ಹರೆಯದ ಕುವರಿ ದಿಶಾರಾಣಿ ಎಂಬಾಕೆ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯಲ್ಲಿ Miss Teen Super Globe International first runner up ಆಗಿ ಮೂಡಿಬಂದು ಸೂಪರ್ ಟ್ಯಾಲೆಂಟ್ ಪ್ರಶಸ್ತಿಗೆ ಪಾತ್ರರಾಗಿದ್ದಾಳೆ. ಅರುಣ್ ರತ್ನ ಎಂಬುವರು ಮೊದಲು ಮಂಗಳೂರಿನಲ್ಲಿ ಆಯೋಜಿಸಿದ್ದ ಆಡಿಷನ್ಗಳಲ್ಲಿ ಆಯ್ಕೆಯಾಗಿ ಬಳಿಕ ಗೋವಾದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸಿ Miss Teen Super Globe National first runner up ಆಗಿ ಮೂಡಿಬಂದು Extreme Talent Style Icon Princess of Karnataka ಪ್ರಶಸ್ತಿ ಪಡೆದಿದ್ದಳು. ಇದೀಗ ವಿಯೆಟ್ನಾಂನಲ್ಲಿ ನಡೆದ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸಿ Miss Teen Super Globe International first runner up ಆಗಿ ಮೂಡಿಬಂದು ಸೂಪರ್ ಟ್ಯಾಲೆಂಟ್ ಪ್ರಶಸ್ತಿ ಗೆದ್ದು ಮಂಗಳೂರಿಗೆ ಕೀರ್ತಿ ತಂದಿದ್ದಾಳೆ. ಮಂಗಳೂರಿನ ಬಿಜೈ ಕಾಪಿಕಾಡ್ನ ದಯಾನಂದ್ ಮತ್ತು ರೇಣುಕಾ ದಂಪತಿಯ ಪುತ್ರಿಯಾಗಿರುವ ದಿಶಾ ರಾಣಿ ಅವರು ಮಂಗಳೂರಿನ ಸೈಂಟ್ ಅಲೋಷಿಯಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾಗಿರುತ್ತಾಳೆ. ಮುಂದೆ ಮಿಸ್ ಗ್ರ್ಯಾಂಡ್ ಇಂಡಿಯಾ ಅಥವಾ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವ ಅಭಿಲಾಷೆಯನ್ನ ದಿಶಾ ರಾಣಿ ಅವರು ವ್ಯಕ್ತಪಡಿಸಿದ್ದಾರೆ. ಬಾಲನಟಿಯೂ ಆಗಿರುವ ದಿಶಾ ರಾಣಿ ಈಗಾಗಲೇ ಒಂದು ಚಿತ್ರದಲ್ಲಿ ಭಾಗವಹಿಸಿದ್ದು, ಎರಡನೇದಾಗಿ ನಟಿಸಿರುವ ಪಿಲಿಪಂಜ ಸಿನಿಮಾ ಡಿಸೆಂಬರ್ನಲ್ಲಿ ಬಿಡುಗಡೆಯಾಗಲಿದೆ. ಪ್ರಶಸ್ತಿಯ ಕಿರೀಟದೊಂದಿಗೆ ಮಂಗಳೂರಿಗೆ ಹಿಂದಿರುಗಿ ಬಂದ ಆಕೆಗೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆತ್ಮೀಯ ಸ್ವಾಗತ ಕೋರಲಾಯಿತು.
ನಾನು ವಿಯೆಟ್ನಾಂ ಪೋದಿತ್ತೆ to represent India in an international platform. ಅಂಚನೆ ಎಂಕ್ ಫಸ್ಟ್ ರನ್ನರ್ ಅಪ್ ತಿಕ್ಕಂಡು Miss Teen Super Globe International first runner up. ಅಂಚನೆ I bag the sub title Super Talent in Vietnam. First ನೇರ್ ದುಂಬು ಎಂಕ್ ಗೋವಾಡ್ ಇತ್ತಂಡು, ಗೋವಾಡ್ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಇತ್ತಂಡು, ಪೂರ ಸ್ಟೇಟ್ ಕಾಂಪೀಟ್ ಮಲ್ತೊಂದಿತ್ತೇರ್. ಐಟ್ ಎಂಕ್ ಫಸ್ಟ್ ರನ್ನರ್ ಅಪ್. ಮೂಲ್ ಪೂರ ಕಂಟ್ರಿ ಕಾಂಪೀಟ್ ಮಲ್ತೊಂದಿತ್ತೇರ್, ಐಟ್ ಎಂಕ್ ಫಸ್ಟ್ ರನ್ನರ್ ಅಪ್ ತಿಕ್ಕದು. ಆಲ್ಮೋಸ್ಟ್ ಟ್ವೆಂಟಿ ಕಂಟ್ರೀಸ್ ಇತ್ತೇರ್ ಅಲ್ಪ ಪಾರ್ಟಿಸಿಪೇಟ್ ಆದ್ ಮಲ್ಪರೆ. ಮಸ್ತ್ ಟಫ್ ಕಾಂಪಿಟೇಷನ್ ಇತ್ತಂಡು, but I still tried my best. ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಯಾನ್ ಎನ್ನ ಕಂಟ್ರಿನ್ ರಿಪ್ರೆಸೆಂಟ್ ಮಲ್ತೊಂದುಲ್ಲೆ. ಅವು ಒಂಜಿ ಅವಲ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಅಂತೂ ಮಲ್ಲ ವಿಷಯ. ಐಕ್ ಬಾರಿ ಖುಷಿ ಆವೊಂದುಂಡು and I'm very grateful for everyone ಏರ್ ಎಂಕ್ ಸಪೋರ್ಟ್ ಮಲ್ದೆರ್, ಎನ್ನ ಫ್ಯಾಮಿಲಿ, ಫ್ರೆಂಡ್ಸ್, ಎನ್ನ ಕಲೀಗ್, ಸ್ಟೂಡೆಂಟ್ಸ್ ಪೂರ ಕಲ್ ಎಂಕ್ ಸಪೋರ್ಟ್ ಮಲ್ದೆರ್. Thank you so much. ಇತ್ತೆ ಇಂದು ಆಯಿ ಬೊಕ ನೆಕ್ಸ್ಟ್ ಅಂತೂ ಯಾನ್ ಇಂಟರ್ನ್ಯಾಷನಲ್ಗೆ ಪೋಡಾಪುಂಡು. So maybe I will try for Miss Grand India or Miss Universe or something in the international platform.